ಇವತ್ತಿನ ಹಾಲು ಡೈರಿಗಳು ಪ್ರತಿಯೊಂದು ಹಳ್ಳಿಯಲ್ಲಿನೂ ರೈತಾಪಿ ವರ್ಗಕ್ಕೆ ಜೀವನೋಪಾಯದಿಂದ ನಡೀತಾ ಇರೋದು. ಇದರಲ್ಲಿ ರಾಜಕೀಯ ಸಾಕು. ಮೊನ್ನೆ ಚುನಾವಣೆ ನಡೆದೋಯ್ತು, ರಾಜಕೀಯ ಇಷ್ಟಕ್ಕೆ ಸಾಕು. ಈ ಮುಂದೆ ರಾಜಕೀಯದಲ್ಲಿ ಯಾವುದೇ ಚುನಾವಣೆ ಬಂದಾಗ MLA, MP ಎಲೆಕ್ಷನಲ್ಲಿ ಮಾಡ್ಕೊಂಡು ಹೋಗೋಣ. ಈ ಸಹಕಾರಿ ಕ್ಷೇತ್ರದಲ್ಲಿ ಎಲೆಕ್ಷನ್ ನಡೆದೋಯ್ತು, ರಾಜಕೀಯ ಇಷ್ಟಕ್ಕೆ ನಿಲ್ಲಿಸಿ ಪ್ರತಿಯೊಂದು ಡೈರಿನ ಇವಾಗ 100 ಲೀಟ್ರ್ ಇರೋತಕ್ಕಂಥ 200 ಲೀಟ್ರ್ ಮಾಡೋಕ್ಕೆ ನಾವು ಪ್ರಯತ್ನ ಪಡೋಣ. ಎಲ್ಲ ಡೈರಿ ಕಟ್ಟಡಗಳು ಅಂತದಕ್ಕೆ ಸಹಕಾರ ಎಲ್ಲರ ಹತ್ರನೂ ತಗೊಂಡು ಮಾಡೋಣ. ಅಷ್ಟು ಬಿಟ್ಟು ಡೈರಿಗಳಲ್ಲಿ ರಾಜಕೀಯ ನಿಲ್ಲಿಸಿ ಮುಂದೆ ಎಲ್ಲರೂ ಶ್ರಮಿಸಿ ಈ ಒಂದು ಡೈರಿಗಳನ್ನ ಹತ್ತಿರೋದನ್ನ 20 ಮಾಡೋಕ್ಕೆ ಪ್ರತಿಯೊಂದು ಹಳ್ಳಿಯಲ್ಲೂ ಪ್ರಯತ್ನ ಪಡೋಣ. ಅದಕ್ಕೆ ಎಲ್ಲರೂ ನಮ್ಮ ನಾಯಕರು ಎಲ್ಲರೂ ಸಹಕರಿಸ್ತಾರೆ. ತಾವು ಸೆಕ್ರೆಟರಿಗಳೇನಿದ್ದೀರೋ ಅವರ ಸಹಾಯ ಪಡೆದು ಎಲ್ಲರೂ ನಮ್ಮ ಒಂದು Mulbagal ತಾಲೂಕಿನ ಮಾದರಿಯಾಗಿ ನಡ್ಸ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಈ ಒಂದು ನಾಲ್ಕು ಮಾತುಗಳು ಆಡಲು ಅವಕಾಶ ಕೊಡ ತಮ್ಗೆಲ್ರಿಗೂ ವಂದಿಸ್ತಾ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.